jagalur ತಾಲೂಕಿನ ದೊಣ್ಣೆಹಳ್ಳಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ರಾಷ್ಟ್ರೀಯ ಹೆದ್ದಾರಿಗಳು ಚಿತ್ರದುರ್ಗ ಇವರ ವತಿಯಿಂದ jagalur ತಾಲೂಕಿನ ಆರಬಾವಿ ಚಳ್ಳಕೆರೆ ದೊಣ್ಣೆಹಳ್ಳಿ ಗ್ರಾಮದಿಂದ ಉದ್ಘಾಟ ಗ್ರಾಮದವರೆಗೆ ಸುಮಾರು 6 ಕೋಟಿ ರೂಪಾಯಿ ವೆಚ್ಚದ 6 ಕಿಲೋಮೀಟರ್ ದೂರದವರೆಗೆ ರಸ್ತೆ ಡಾಂಬರೀಕರಣ ಕಾಮಗಾರಿಗಳಿಗೆ ಶಾಸಕ ಬಿ ದೇವೇಂದ್ರಪ್ಪನವರು ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, 6 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೆರವೇರಿಸಲಾಗಿದೆ. ಗುಣಮಟ್ಟದ ಕಾಮಗಾರಿಗೆ ಒತ್ತು ನೀಡಿ ನಿಗದಿತ ಸಮಯಕ್ಕೆ ಪೂರ್ಣಗೊಳಿಸಬೇಕು. ವಿಳಂಬವಾಗುವುದರಿಂದ ಕಾಮಗಾರಿ ಕಳಪೆಯಾದ ಉದಾಹರಣೆಗಳು ಇವೆ. ಹಾಗಾಗದಂತೆ ನೋಡಿ ಎಂದು ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು.
ಮನೆಗಳಿಗೆ ಆಯ್ಕೆ ಪಟ್ಟಿ ಇವತ್ತೇನಾಗಿದೆಯೋ ಸಂಬಂಧಪಟ್ಟಂಥವರಿಗೆ ಕಾಮಗಾರಿಯ ಆದೇಶದ ಪ್ರತಿಯನ್ನು ಕೊಡುವಂಥ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಲೆಕ್ಕಪತ್ರ ಶೀರ್ಷಿಕೆಯನ್ನ ತಮಗೆ ಸಂಬಂಧಪಟ್ಟ ಇಂಜಿನಿಯರು ಮತ್ತು ಗುತ್ತಿಗೆದಾರರು ತಿಳಿಪಡಿಸಿದ್ದಾರೆ. ಆ ರೀತಿಯಾಗಿ ನಾವು ಗುತ್ತಿಗೆದಾರರಿಗೆ ಹೇಳೋದಿಷ್ಟನೇ, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಕೆಲಸವನ್ನ ಇನ್ ಟೈಮ್ನಲ್ಲಿ ಮಾಡಿ ಲೋಕಾರ್ಪಣೆ ಮಾಡಬೇಕಾಗ್ತದೆ. ಅನಗತ್ಯವಾಗಿ ವಿಳಂಬ ಮಾಡಿ ಮುಂದೆ ಆ ಕಾಮಗಾರಿ ಕಳಪೆ ಕಾಮಗಾರಿ ಆದರೆ ಇಷ್ಟೆಲ್ಲ ಸರ್ಕಾರ ಅನುದಾನವನ್ನು ಕೊಟ್ಟಿದ್ದು ನೀರಿನಾಗೆಲ್ಲ ಒಂದು ಕಡೆ ಹೋಮ ಮಾಡ್ದಂಗೆ ಆಗ್ತದೆ. ಆ ನಿಟ್ಟಿನಲ್ಲಿ ಇದನ್ನ ಸಂಬಂಧಪಟ್ಟ ಇಲಾಖೆಗೆ ಮತ್ತೊಮ್ಮೆ ನಾನು ಬಹಳ ಗಂಭೀರವಾಗಿ ಸೂಚನೆ ಕೊಡ್ತೀನಿ. ನಾನು ಮೊನ್ನೆ ಏನು ಇವತ್ತು ನಿಮ್ಮ ಬಹುದಿನದ ಕನಸು ಅಪ್ಪರ್ ಭದ್ರಾ ಯೋಜನೆ ಬಹಳ ಮಂದಗತಿಯಲ್ಲಿ ನಡೀತಾ ಇದೆ. ಇನ್ನು ಅನೇಕ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ. ಅಲ್ಲಲ್ಲಿ ಸ್ವಲ್ಪ ಕೆಲಸ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ನ ನಾನು ಮೊನ್ನೆ ಸಣ್ಣ ಚಿತ್ತಯ್ಯ ಅಂತ MD ಸಾಹೇಬ್ರನ್ನ ಯಾವುದೋ ವಿಷಯಕ್ಕೆ ಮಾತಾಡಿದಾಗ ಅವ್ರು ಹೇಳ್ತಾ ಇದ್ರು, ನಾನು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಮುಂದಿನ ಗಾಂಧಿ ಜಯಂತಿಗೆ ಎಷ್ಟೇ ಕಷ್ಟ ಆಗ್ಲಿ ನಾನು ನೀರು ತಂದು ಕೊಡೋದು ನನ್ನ ಕರ್ತವ್ಯ, ನನ್ನ ಕನಸಿನ ಕೂಸು ಅಂತೇಳಿ. ಅವ್ರು ಇಲ್ಲೇ ಹಿರಿಯೂರು ತಾಲೂಕಿನವರು. ನೆಕ್ಸ್ಟ್ ನಮ್ಮ ಊರಿಗೆ ಅವರು ಬರೋರಿದ್ದಾರೆ. ಬಂದ್ಬಿಟ್ಟು ಅನೇಕ ಈ ಜನಗಳಿಗೆ ಇವತ್ತು ಮೂಡಲ ಮಾಚಿಕೆರೆ ಮತ್ತು ಸಿದ್ದಿಹಳ್ಳಿ ಮಧ್ಯದಲ್ಲಿ ಬ್ರಿಡ್ಜ್ ಕಂಬ ಸ್ವಾಮೀಜಿಯವರು ನೋಡಿದ್ರ, ಅದನ್ನ ದಯಮಾಡಿ ನೀವು ನೋಡಬೇಕು. ಹಾಗಾಗಿ ಇಂಥ ಕೆಲಸ ಕಾರ್ಯಗಳು ಅತಿ ಶೀಘ್ರದಲ್ಲಿ 5 ಗ್ಯಾರಂಟಿಗಳ ಜೊತೆಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ, ಕಡಿಮೆ ಅವಧಿಯಲ್ಲಿ ಇಷ್ಟು ಕೆಲಸಗಳಾಗಿರೋದು ನಿಜವಾಗ್ಲೂ ನಮ್ಮ ಸರ್ಕಾರ ಜನರ ಪರ ಇದೆ, ಈ ಸರ್ಕಾರ ಸರ್ವ ಜನಾಂಗದ ಪರ ಇದೆ ಅನ್ನೋಂಥದ್ದು ಎತ್ತಿ ತೋರಿಸ್ತದೆ. ಆದರೆ ನಮ್ಮ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ. ನಾವು ಅವ್ರನ್ನ ನಮ್ಮನ್ನ ಟೀಕೆ ಮಾಡಿದ್ರಂತ ಅವ್ರ ಮೇಲೆ ನಾವು ಕೋಪ ಮಾಡ್ಕೊಳಲ್ಲ. ಬೈದವರನ್ನ ಬಂಧುಗಳೆಂಬೆ ಅಂತೀವಿ. ಸ್ವಾಮೀಜಿಯವರು ವೇದಿಕೆ ಮುಖಾಂತರ ನಮಗೆ ನಿಮಗೆಲ್ಲರಿಗೂ ಹೇಳಿದ್ದಾರೆ. ಮೊದಲನೇದಂತೂ ನನ್ನದು ಸಹ ಮತಿದೆ, ಔಟ್ ಪೊಲೀಸ್ ಸ್ಟೇಷನ್ ಆಗೋದಕ್ಕೆ ಒಂದು ಶಾಖೆ ಜೊತೆಗೆ ಸ್ವಲ್ಪ ತಡರಾತ್ರಿಯಲ್ಲಿ 10:30, 11, 12 ಆದರೆ ಜನಸಂದಣಿ ಕಡಿಮೆ ಆದಮೇಲೆ ಸಹಜವಾಗಿ ಏನು ಹೇಳಿದ್ರಲ್ಲ, ಕಳ್ಳತನ ಇರ್ಬೋದು, ಮತ್ತೆ ಇನ್ನ ಬೇರೆ ಬೇರೆ ಪ್ರಾಣಾಪಾಯ, ಇನ್ನೂ ಬೇರೆ ಮಾನ ಪ್ರಾಣ ಅಪಾಯಕ್ಕೆ ತುತ್ತಾಗಂತ ಸಂದರ್ಭದಿಂದ ಇಲ್ಲಿ ಬೀದಿ ದೀಪಗಳ ಅವಶ್ಯಕತೆ ಇದೆ. ಅದನ್ನು ಸಂಬಂಧಪಟ್ಟ ಇಲಾಖೆಯವ್ರ ಜೊತೆ ಮಾತನಾಡಿ, ಸಂದರ್ಭ ಬಂದರೆ ನಾವು ನೀವು ಒಟ್ಟಾಗಿ ಹೋಮ್ ಮಿನಿಸ್ಟರ್ ಹತ್ರ ಹೋಗ್ಬಿಟ್ಟು ಆ ಒಂದು ಔಟ್ ಪೊಲೀಸ್ ಸ್ಟೇಷನ್ನ ಮಂಜೂರಾತಿಗೆ ಇವತ್ತಿಂದ ಆಲೋಚನೆ ಮಾಡೋಣ ಅಂತ ಹೇಳಕ್ ಬಯಸಿ.
ಸಾವು ನೋವು ಕೂಡ ಆಗೋಗಿದಾವೆ, ಅಲ್ಲಿ ಸಾವುಗಳಾಗೋಗಿದಾವೆ. ಯಾರ ಒತ್ತಡನೂ ಇಲ್ಲ, ಒತ್ತಾಯನೂ ಇಲ್ಲ. ಆ ರಸ್ತೆಯ ಪರಿಸ್ಥಿತಿಯನ್ನ ಮತ್ತು ಜನರ ಜೀವ ಮತ್ತು ಪ್ರಾಣದ ಒಂದು ಕಾಳಜಿಯನ್ನ ಅರ್ಥ ಮಾಡ್ಕೊಂಡು ಅತ್ಯಂತ ತುರ್ತಾಗಿ ಈ ಕೆಲಸವನ್ನ ಈ ಶಾಸಕರು ಕೈಗೊಂಡಿರೋದಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಏನಂದ್ರೆ ಈ ಹೈವೇಯಿಂದ ತುಂಬಾ ಜನ ಬರ್ತಾರೆ ದೋಣಿ, ಬಹಳಷ್ಟು ಇಲ್ಲಿ ಕತ್ಲಿರುತ್ತೆ. ಈ ಹಿಂದೆ ತುಂಬಾ ಕ್ರೈಮ್ಸ್ ಎಲ್ಲ ಆಗಿದಾವೆ, ಚೈನ್ ಸ್ನ್ಯಾಚಿಂಗ್ ಆಗಿದಾವೆ, ಕಳ್ಳತನಗಳಾಗಿದ್ದಾವೆ, ರೇಪ್ ಪ್ರಯತ್ನಗಳು ಕೂಡ ನಡೆದಿದ್ದಾವೆ. ಅವು ತೆರೆಮರೆಯಲ್ಲೇ ಮುಚ್ಚೋಗಿದಾವೆ. ಹೀಗಾಗಿ ಅತ್ಯಂತ ತುರ್ತಾಗಿ ನಮಗೆ ಇಲ್ಲಿ ವಿದ್ಯುತ್ ದೀಪದ ವ್ಯವಸ್ಥೆ ಆಗಬೇಕು. ಪಂಚಾಯಿತಿಯವರು ಇದನ್ನ ದಯಮಾಡಿ ಅತ್ಯಂತ ಆದ್ಯತೆಯಿಂದ ಈ ಒಂದು ಬೇಡಿಕೆಯನ್ನ ಮನ್ನಿಸಬೇಕು ಅಂತ. ಒಳಗಾಗಿ ದೊಣೆಹಳ್ಳಿಗೆ ಅತ್ಯಂತ ತುರ್ತಾಗಿ ಒಂದು ಔಟ್ ಪೋಸ್ಟ್ ಬೇಕು, ಬೇಕೇ ಬೇಕು ಔಟ್ ಪೋಸ್ಟ್ ಪೊಲೀಸ್ ಸ್ಟೇಷನ್. ಹೀಗಾಗಿ ಈ ಮನವಿಯನ್ನ ಈ ಸಂದರ್ಭದಲ್ಲಿ ಇಟ್ಟಿದ್ದೀವಿ. ಇನ್ನುಳಿದಂತೆ ದೊಣೆಹಳ್ಳಿ ಮತ್ತು ದೊಣೆಹಳ್ಳಿಯ ಪಂಚಾಯಿತಿಯ ಹಳ್ಳಿಗಳ ಸಮಸ್ಯೆಗೆ ಸಂಬಂಧಪಟ್ಟಂತೆ ಒಂದು ದಿನ ಶಾಸಕರು ಪಂಚಾಯಿತಿ ಸಿಬ್ಬಂದಿಯೊಂದಿಗೆ ಒಂದು ಸಭೆಯನ್ನ ಏರ್ಪಡಿಸಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಪತ್ರಕರ್ತ ಗುರುಮೂರ್ತಿ, ಕೆಪಿಸಿಸಿ ಎಸ್ಟಿ ರಾಜ್ಯ ಮುಖಂಡ ಕೆಪಿ ಪಾಲಯ್ಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ಮಹಿಳಾ ಘಟಕದ ಅಧ್ಯಕ್ಷೆ ಶಿಲ್ಪಾ, ಗ್ರಾಮ ಪಂಚಾಯಿತಿ ಸದಸ್ಯೆ ಶ್ವೇತಾ, ಗಾಯತ್ರಮ್ಮ, ಪಿಡಿಒ ಕೊಟ್ರೇಶ್, ಮಾಬು, ಚೌಡಮ್ಮ ಹಾಜರಿದ್ದರು.
ಇಲ್ಲಿ ನೋಡ್ರಿ ಸ್ವಲ್ಪ.